ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಡಿಸೆಂಬರ್ ಇಪ್ಪತ್ತಾರರವರೆಗೆ ಹಮ್ಮಿಕೊಂಡಿರುವ ದತ್ತ ಜಯಂತಿ ಕಾರ್ಯಕ್ರಮದ ಅನಸೂಯ ಜಯಂತಿ ಹಿನ್ನೆಲೆಯಲ್ಲಿ ನಗರದಲ್ಲಿ ಮಹಿಳೆಯರಿಂದ ಸಂಕೀರ್ತನಾ ಯಾತ್ರೆ ವಿಜೃಂಭಣೆಯಿಂದ ಜರುಗಿತು. ನಗರದ ಬೋಳರಾಮೇಶ್ವರ ದೇವಾಲಯ ಆವರಣದಿಂದ ಆರಂಭವಾದ ಜಾಥಾದಲ್ಲಿ ಬಿಜೆಪಿ ಮಹಿಳಾ ಮೋರ್ಚಾ ಕಾರ್ಯಕರ್ತರು ಸೇರಿದಂತೆ ವಿವಿಧ ಜಿಲ್ಲೆಯ ನೂರಾರು ಮಹಿಳೆಯರು ಭಾಗವಹಿಸಿದ್ದರು. ಕೊರಳಿಗೆ ಕೇಸರಿ ಶಲ್ಯ, ತಲೆಗೆ ಪೇಟ ಧರಿಸಿದ್ದ ಮಹಿಳೆಯರು ಕೈಯಲ್ಲಿ ಭಗವದ್ಧ್ವಜ ಅನಸೂಯ ದೇವಿ ಭಾವಚಿತ್ರ ಹಿಡಿದು ಭಜನೆ ಮತ್ತು ರಾಮನಾಮ ಸ್ಮರಣೆ ಮಾಡುತ್ತಾ ಸಾಗಿದರು. ಶ್ರೀ ಗುರು ದತ್ತಾತ್ರೇಯ ಉತ್ಸವ ಮೂರ್ತಿಯನ್ನು ಅಡ್ಡೆಯಲ್ಲಿ ತರಲಾಯಿತು. ಇಂದಿರಾಗಾಂಧಿ ರಸ್ತೆಯಲ್ಲಿ ಸಾಗಿದ ಯಾತ್ರೆ ರತ್ನಗಿರಿ ರಸ್ತೆ ಮೂಲಕ ಪಾಲಿಟೆಕ್ನಿಕ್ ಕಾಲೇಜು ಆವರಣ ತಲುಪಿತು. ಅಲ್ಲಿಂದ ಮಹಿಳೆಯರು ಬಸ್ಗಳು ಸೇರಿದಂತೆ ವಿವಿಧ ವಾಹನಗಳಲ್ಲಿ ದತ್ತಪೀಠಕ್ಕೆ ತೆರಳಿದರು. ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರು ಮಾತನಾಡಿ, ದತ್ತಪೀಠ ಸಂಪೂರ್ಣ ಹಿಂದೂಗಳ ಸುಪರ್ದಿಗೆ ಬರಬೇಕು. ಈಗ ಪೂಜೆಗೆ ಅವಕಾಶ ಕೊಟ್ಟಿರುವುದು ಖುಷಿ ತಂದಿದೆ. ಮತ್ತಷ್ಟು ವ್ಯವಸ್ಥೆ ಬದಲಾಗಬೇಕು. ದತ್ತಪೀಠ ನಮ್ಮ ಪೀಠ ಎಂಬ ಭಾವನೆ ಹಿಂದೂಗಳದ್ದು. ಅದಕ್ಕೆ ಕಾನೂನಾತ್ಮಕವಾಗಿ ಚೌಕಟ್ಟು ಬೇಕಿದೆ. ದೇಶದ ನಾನಾ ಭಾಗದಿಂದ ಇಲ್ಲಿಗೆ ಭಕ್ತರು ಬರುವಂತಾಗಬೇಕು ಎಂದು ಹೇಳಿದ್ದಾರೆ.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವಿಜೃಂಭಣೆಯಿಂದ ದತ್ತ ಜಯಂತಿಯನ್ನು ಆಚರಣೆ ಮಾಡಬೇಕು ಅನ್ನುವಂತ ತೀರ್ಮಾನವನ್ನ ನಮ್ಮ ಸಂಘಟನೆ ಮಾಡಿದೆ. ಇವತ್ತು ಅನಸೂಯ ಜಯಂತಿ, ನಾಳೆ ಶೋಭಾಯಾತ್ರೆ, ನಾಡಿದ್ದು ದತ್ತಪೀಠಕ್ಕೆ ಹೋಗುವಂತ ಒಂದು ಭಕ್ತರ ತಂಡ ಜಾಸ್ತಿ ಆಗ್ತಾ ಇದೆ. ಇವತ್ತು ಅನಸೂಯ ಜಯಂತಿಯ ಸಲುವಾಗಿ ರಾಜ್ಯದ ಎಲ್ಲ ಭಾಗದಿಂದ ಬಂದಂತ ಮಹಿಳೆಯರು ನಾವು ಸಂಕೀರ್ತನೆಯನ್ನ chikmagalur ಇನ ಬೀದಿಯಲ್ಲಿ ಮಾಡಿ ದತ್ತಪೀಠದ ದರ್ಶನವನ್ನ ಮಾಡ್ಲಿಕ್ಕಿದೀವಿ. ದತ್ತಪೀಠದಲ್ಲಿ ಅಭಿವೃದ್ಧಿ ಕೆಲಸಗಳಾಗಬೇಕು. ದತ್ತಪೀಠ ಸಂಪೂರ್ಣವಾಗಿ ನಮ್ಮ ಸುಪರ್ದಿಗೆ ಬರಬೇಕು. ಈಗಿರುವಂತ ಏನು ಪೂಜೆಯ ಅವಕಾಶ ನಮ್ಗೆ ಸಿಕ್ಕಿದೆ, ನಮ್ಗೆ ಆನಂದ ಆಗಿದೆ. ಇದಕ್ಕೆ ಇನ್ನಷ್ಟು ವ್ಯವಸ್ಥೆಯನ್ನ ಮಾಡಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಒಂದು ಪ್ರಯತ್ನ ಇದೆ.
ಬರುವಂತ ದಿನಗಳಲ್ಲಿ ಕೂಡ ದತ್ತಪೀಠವನ್ನ ಅದು ನಮ್ಮ ಪೀಠ ಅನ್ನುವಂಥ ಭಾವನೆಯನ್ನು ಇವತ್ತು ಹಿಂದೂಗಳಲ್ಲಿ ಇಲ್ಲೇ ಇದೆ. ಅದು ನಮ್ಮ ಜೊತೆ ಮತ್ತೆ ಬಹಳ ಬಲವಾಗಿ ಕಾನೂನಾತ್ಮಕವಾಗಿ ಬರುವ ರೀತಿಯಲ್ಲಿ ಇವತ್ತೇನು ಕಾನೂನಿನ ಜಯ ನಮ್ಗೆ ಸಿಕ್ಕಿದೆ.
ಮಾಜಿ ಸಚಿವರಾದ ಸಿಟಿ ರವಿ ಅವರು ಮಾತನಾಡಿ, ಬಾಬಾ ಬುಡನ್ಗಿರಿ ಮತ್ತು ದತ್ತಪೀಠ ಬೇರೆ ಬೇರೆ. ಈ ವಿಚಾರವನ್ನು ನಿರಂತರವಾಗಿ ಹೇಳಿಕೊಂಡೇ ಬಂದಿದ್ದೇವೆ. ಈ ಬಗ್ಗೆ ತನಿಖೆ ನಡೆಸಿ ಸತ್ಯ ಮತ್ತು ದಾಖಲೆಗಳ ಆಧಾರದಲ್ಲಿ ಸೂಕ್ತ ಕ್ರಮ ವಹಿಸಬೇಕು ಎಂದು ಹೇಳಿದ್ದಾರೆ.
ನೇತೃತ್ವದಲ್ಲಿ ಇವತ್ತು ಸತಿ ಅನಸೂಯ ದೇವಿ ಜಯಂತಿ ಅಂಗವಾಗಿ ನಗರದಲ್ಲಿ ಸಂಕೀರ್ತನ ಯಾತ್ರೆ ಇನ್ನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭ ಆಗೋದಿದೆ. ನಾವು ಮತ್ತೆ ಸರ್ಕಾರಕ್ಕೆ ಮತ್ತೆ ಮತ್ತೆ ಆಗ್ರಹವನ್ನು ಮಾಡ್ತೇವೆ. ದತ್ತಪೀಠ ವಿವಾದಕ್ಕೆ ಶಾಶ್ವತ ಪರಿಹಾರ ರೂಪಿಸುವಂಥ ಜವಾಬ್ದಾರಿ ಸರ್ಕಾರದ ಮೇಲಿದೆ. ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ಸಮಿತಿಯನ್ನು ರಚನೆ ಮಾಡಿ ಬಾಬಾ ಬುಡನ್ ದರ್ಗಾ ಮತ್ತು ದತ್ತಪೀಠ ಬೇರೆ ಬೇರೆ ಅನ್ನುವಂಥ ನಮ್ಮ ಏನು ನಿರಂತರವಾಗಿ ಹೇಳ್ತಾ ಬಂದಿದ್ದೀವಿ. ಇದ್ರ ಬಗ್ಗೆ ತನಿಖೆ ನಡೆಸಿ ಸತ್ಯದ ಆಧಾರದಲ್ಲಿ, ದಾಖಲೆಗಳ ಆಧಾರದಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಆಗ್ರಹಿಸ್ತೇವೆ. ಈಗ ದ ದತ್ತ ಜಯಂತಿ ಶೋಭಾಯಾತ್ರೆ ಅಂದರೆ ಸಂಭ್ರಮ ಪಡುವ ಸಂಗತಿ. ಸಂಭ್ರಮ ಪಡಬೇಕಾದ್ರೆ ಪಟಾಕಿ ಇದ್ದೇ ಇರುತ್ತೆ. ಪಟಾಕಿ ಹೊಡಿಬೇಡಿ ಅಂದರೆ ನಾವೇನು ಶ್ರದ್ಧಾಂಜಲಿ ಸಮಾರಂಭ ಮಾಡ್ತಿರೋದಲ್ಲ, ಸಂಭ್ರಮ ಪಡೋದು. ದತ್ತ ಜಯಂತಿ ಅಂದರೆ ಸಂಭ್ರಮ ಪಡೋದು. ಅಲ್ಲಿ ಸಂಭ್ರಮ ಪಡಬೇಕಾದ್ರೆ ಪಟಾಕಿ ಹೊಡೆದೇ ಹೊಡಿತಾರೆ. ಪಟಾಕಿ ಹೊಡಿಬೇಡಿ ಅಂತ ಹೇಳುವಂಥದ್ದೇ ಆ ಮಾನಸಿಕತೆಯೇ ತಪ್ಪು. ಸಣ್ಣ ಸಣ್ಣ ವಿಷಯಕ್ಕೆ ಎಫ್ ಐ ಆರ್ ಹಾಕೋದು, ಸಣ್ಣ ಸಣ್ಣ ವಿಷಯಕ್ಕೆ ಎದುರಿಸೋದು ಅಂತಂದರೆ chikmagalur ಲ್ಲಿ ಅವ್ರು ಅರ್ಥ ಮಾಡ್ಕೊಳ್ಬೇಕಾಗಿರೋ ಸಂಗತಿ ಇದೆ. ಇಲ್ಲಿರುವ ಕಾರ್ಯಕರ್ತರು ಈ ಎಲ್ಲವನ್ನು ಎದುರಿಸಿಯೇ ಬಂದವರು, ಇಲ್ಲಿ ಎಲ್ಲವನ್ನು ಎದುರಿಸಿಯೇ ಬಂದವರು. ಈ ಮೂಲಕ ಯಾರೂ ಕೂಡ ಕಾರ್ಯಕರ್ತರ ಭಾವನೆಯನ್ನು ನಿಗ್ರಹಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಕಾನೂನು ಸುವ್ಯವಸ್ಥೆ ನಾವು ಹೇಳಿದ್ದೇವೆ, ಸಂಭ್ರಮ ಪಡೋದಕ್ಕೆ ಎಷ್ಟು ಬೇಕಾದ್ರೂ ಚೆನ್ನಾಗಿ ಸಂಭ್ರಮ ಪಡಿ ಅಂತ ಹೇಳಿ, ಇನ್ನೊಬ್ಬರಿಗೆ ತೊಂದರೆ ಆಗದಂಗೆ ಮಾಡಿ ಅಂತ ಹೇಳಿದ್ದೇವೆ. ಆದರೆ ಸಂಭ್ರಮ ಪಡೋದೇ ಅಪರಾಧ ಅಲ್ಲ.